Welcome back to my YouTube channel. So friends, ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಬೆಳಿಗ್ಗೆ ಎಲ್ಲ ಕೆಲಸ ಎಲ್ಲ ಮುಗಿಸಿ ನಾನು ತಿಂಡಿಗೆ ಪೊಂಗಲ್ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಸಿಂಪಲಾಗಿ ಪೊಂಗಲ್ ಹೇಗೆ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ಬಿಡ್ತೀನಿ. ಇಲ್ಲಿ ನಾನು ಪೊಂಗಲ್ಗೆ ಹೆಸರುಬೇಳೆ ಮತ್ತು ಅಕ್ಕಿನ ಹಾಕ್ಕೊಂಡು ಚೆನ್ನಾಗಿ ನಾನು ಸಾಫ್ಟಾಗಿ ಬೇಯಿಸಿಟ್ಕೊಂಡಿದ್ದೀನಿ. ಸೊ ಅದಕ್ಕೇ ಒಗ್ಗರಣೆಗೆ ನಾನು ಒಂದು ಬಾಣಲೆಯಲ್ಲಿ ಎಣ್ಣೆ, ಸಾಸಿವೆ, ಜೀರಿಗೆ, ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು, ಅರಿಶಿನ ಇವೆಲ್ಲ ಹಾಕಿ ಚೆನ್ನಾಗಿ ನಾವು ಬೇಯಿಸಿರೋ ಅಂಥ ಅಕ್ಕಿ ಮತ್ತು ಹೆಸರುಬೇಳೆನ ಅದರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟು, ಸೊ ಲಾಸ್ಟಲ್ಲಿ ಸ್ವಲ್ಪ ತುಪ್ಪ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ಸೊ ಪೊಂಗಲ್ ರೆಡಿ ಆಗುತ್ತೆ. ಸೊ ಹಾಗೆ ನಾವು ತಿಂಡಿ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊರಗಡೆ ತಿರ್ಗಾಡ್ಕೊಂಬರೋಣ ಅಂತ ಹೋಗಿದ್ವಿ. ಸೊ ಇಲ್ಲೇ ಮನೆ ಹತ್ರನೇ ಒಂದು ವಾಟರ್ ಪಾರ್ಕ್ ಅಂತ ಇತ್ತು. ಸೊ ಅಲ್ಲಿಗೆ ಹೋಗಿ ಬರೋಣ ಅಂತ ಹೊರಟಿದ್ದು. ಸೊ ಅಲ್ಲಿ ಎರಡು ದೇವಸ್ಥಾನ ಕೂಡ ಇದೆ. ಒಂದು ಸಾಯಿಬಾಬಾ ದೇವಸ್ಥಾನ ಮತ್ತು ಇನ್ನೊಂದು ಬಂದು ಶಿವಲಿಂಗ ಇರುವಂಥ ದೇವಸ್ಥಾನ. ಸೊ ಅದೆರಡೂ ನೋಡಿಕೊಂಡು ಅಲ್ಲೇ ಹೊರಗಡೆ ಆಟ ಆಡೋದಕ್ಕೆಲ್ಲ ಚೆನ್ನಾಗಿತ್ತು. ಸೊ ಎಂಜಾಯ್ ಮಾಡ್ದಂಗೆ ಹೋಗುತ್ತೆ. ನಮ್ಮ ಮನೆ ಹತ್ರ ಎಲ್ಲ ಅಷ್ಟೊಂದು ಆಟ ಆಡೋಕ್ಕೆಲ್ಲ ಏನೂ ಅಷ್ಟು ಪ್ಲೇಸಸ್ ಇಲ್ಲ. ಸೊ ಅದೊಂದು ಚೆನ್ನಾಗಿತ್ತು ಅಂತ ಅಲ್ಲಿ ಹೋಗಿದ್ವಿ. ಅಲ್ಲಿ ತುಂಬಾ ಬಿಸಿಲಿತ್ತು ಅಂದ್ಬಿಟ್ಟು ಅಲ್ಲಿಂದ ಮತ್ತೆ ವಾಪಸ್ ಬರೋವಾಗ ಜ್ಯೂಸ್ ಕುಟ್ಕೊಂಡು ಬಂದ್ವಿ. ನಾನಿಲ್ಲಿ ಮ್ಯಾಂಗೋ ಶೇಕ್ ತೊಗೊಂಡಿದ್ದೀನಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಟೇಸ್ಟು ತಿಕ್ಕಾಗಿ ಕ್ರೀಮಿ ಕ್ರೀಮಿಯಾಗಿ ತುಂಬಾ ಟೇಸ್ಟ್ ಚೆನ್ನಾಗಿತ್ತು. ನನ್ನ ಹಸ್ಬೆಂಡು ಮತ್ತು ನನ್ನ ತಂಗಿ ಪೈನಾಪಲ್ ಜ್ಯೂಸ್ ತೊಗೊಂಡ್ರು. ಸೊ ಹಾಗೆ ಜ್ಯೂಸೆಲ್ಲ ಕುಟ್ಕೊಂಡು ಮನೆಗೆ ಬರೋವಾಗ ವಡಪಾವ್ ಕೂಡ ತೊಗೊಂಡು ಬಂದ್ವಿ. ನಮ್ಮ ತಂಗಿಗೆ ಹೇಳ್ತಾ ಇದ್ಲು, ನನಗೆ ವಡಪಾವ್ ತಿನ್ನಬೇಕು, ನನಗೆ ವಡಪಾವ್ ಅಂದರೆ ತುಂಬ ಇಷ್ಟ ಅಂದ್ಬಿಟ್ಟು. ಸೊ ನನ್ನ ಹಸ್ಬೆಂಡ್ ಅದನ್ನು ಕೂಡ ತೊಗೊಂಡು ಬಂದಿದ್ದರು. ಸೊ ಮನೆಗೆ ಬಂದು ಫ್ರೆಶ್ ಆಗಿ ಕೂತ್ಕೊಂಡು ವಡಪಾವ್ ತಿಂತಾಯಿದ್ವಿ. ಸೊ ಹಾಗೆ ಇಲ್ಲಿ ನೋಡ್ಬೋದು ನಮ್ಮ ತಂಗಿ ಮತ್ತು ನಮ್ಮ ಶ್ರೇಯಾ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಅಂತ. ಅವಳು ಡ್ರೈವರ್ ಅಂತ ಅವಳು ಹಿಂದೆ ನಿಂತ್ಕೊಂಡು, ನಾನು ನಿಂತ್ಕೊತೀನಿ ನೀನು ಓಡಿಸು ಓಡಿಸು ಅಂದ್ಬಿಟ್ಟು ಹೇಳ್ತಾ ಇದ್ಲು. ಸೊ ಅವ್ರು ಆಟ ಆಡ್ತಾಯಿದ್ರು. ಹಾಗೆ ಅದನ್ನೇ ಸ್ವಲ್ಪ ಒಂದು ಕ್ಲಿಪ್ನ ತಗೊಂಡೆ.
ಹಾಗೆ ಸಂಜೆಗೆ ಏನಾದರೂ ಸ್ಪೆಷಲ್ ಮಾಡೋಣ ಅಂದ್ಬಿಟ್ಟು ಅವಳಿಗೆ ಕೇಳಿದೆ, ಏನು ಮಾಡಲಿ ಅಂತ. ಉದ್ದಿನ ವಡೆ ಮಾಡಿಕೊಡು ಅಂತ ಕೇಳಿದ್ಲು. ಸೊ ಅದಕ್ಕೆ ಮಳೆ ಕೂಡ ಬರ್ತಾಯಿತ್ತು ಈವ್ನಿಂಗ್ ಟೈಮಲ್ಲಿ. ಸೊ ಅದಕ್ಕೆ ಉದ್ದಿನ ವಡೆ ಕೂಡ ಮಾಡ್ತಾಯಿದ್ವಿ. ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ತುಂಬಾ ಇಷ್ಟಪಟ್ಟು ಎಲ್ಲರೂ ಕುತ್ಕೊಂಡು ಚೆನ್ನಾಗಿ ತಿಂದ್ವಿ. ಸೊ ಅದಾದಮೇಲೆ ನೆಕ್ಸ್ಟ್ ಡೇ ನಾನು ವೀಡಿಯೋನ ಕಂಟಿನ್ಯೂ ಮಾಡಿದೆ. ಆ್ಯಕ್ಚುಲಿ ಇವತ್ತು ನಮ್ಮ ತಂಗಿದು ಬರ್ಡೇ ಇತ್ತು. ಸೊ ಬೆಳಗ್ಗೆಯಿಂದ ನನಗೆ ವೀಡಿಯೋ ಮಾಡೋದಕ್ಕಾಗಿಲ್ಲ. ಸೊ ಈವ್ನಿಂಗ್ ಸೆಲೆಬ್ರೇಷನ್ ಟೈಮಲ್ಲಿ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು. ಸೊ ಇವಾಗ ನಮ್ಮ ಶ್ರೇಯನೂ ಕೂಡ ರೆಡಿ ಮಾಡಿದ್ದೀನಿ. ಅವಳೇನು ಯೋಚನೆ ಮಾಡ್ತಾ ಇದ್ದಾಳೆ ಅಂದರೆ, ಇವತ್ತು ನಂದೇ ಬರ್ಡೇ ಇದೆ ಅನ್ನೋ ರೀತಿ ಯೋಚನೆ ಮಾಡ್ತಾ ಇದ್ದಾಳೆ. ಸೊ ಹಾಗೆ ರೆಸ್ಟೋರೆಂಟ್ಗೆ ಹೋಗೋಣ, ಅಲ್ಲೇ ಸೆಲೆಬ್ರೇಟ್ ಮಾಡೋಣ ಅಂದ್ಬಿಟ್ಟು ಕೇಕ್ ಎಲ್ಲ ತೊಗೊಂಡು ಹೊರಟಿದ್ದೀವಿ. ಸೊ ಇಲ್ಲಿ ಕೇಕ್ ಎಲ್ಲ ತಂದಿದ್ದಾರೆ ನನ್ನ ಹಸ್ಬೆಂಡು. ಸೊ ಕೇಕ್ ಅಲ್ಲೇ ರೆಸ್ಟೋರೆಂಟಲ್ಲೇ ಕಟ್ ಮಾಡೋಣ ಅಂತ ಹೊರಟಿದ್ವಿ. ಸೊ ಬೈಕಲ್ಲೇ ಹೋಗೋಣ ಅಂತ, ಸೊ ಆಟೋ ಮಾಡೋಣ ಅಂತ ಅಂದ್ಕೊಂಡ್ವಿ. ಬೇಡ, ಬೈಕಲ್ಲೇ ಹೋಗೋಣ, ಫಸ್ಟ್ ಅವಳನ್ನ ಬಿಟ್ಟು ಬರ್ತಾರೆ, ಆಮೇಲೆ ನನ್ನ ಕರ್ಕೊಂಡು ಹೋಗ್ತಾರೆ. ಸೊ ಹತ್ರನೇ ಇದೆ ರೆಸ್ಟೋರೆಂಟು, ಸುಮ್ಮನೆ ಏನಕ್ಕೆ ಆಟೋ ಮಾಡೋಣ ಅಂದ್ಬಿಟ್ಟು ಫಸ್ಟ್ ಅವಳನ್ನ ಬಿಟ್ಟು ಬನ್ನಿ, ಆಮೇಲೆ ನಾನು ಬರ್ತೀನಿ ಅಂದ್ಬಿಟ್ಟು ಅವಳನ್ನ ಕಳಿಸ್ತಾ ಇದ್ದೀನಿ ಮೊದಲೇ. ಇಲ್ಲಿ ನಮ್ಮ ಶ್ರೇಯಂಗೆ ತುಂಬ ಅಂದರೆ ತುಂಬ ಅವಳಿಗೆ ಎಕ್ಸೈಟ್ಮೆಂಟ್ ತಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ನನ್ನದೇ ಬರ್ಡೇ ಇದೆ, ನಾವು ಸೆಲೆಬ್ರೇಟ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ ಅಂತ ಅಷ್ಟು ಖುಷಿಯಲ್ಲಿದ್ದಾಳೆ ಅವಳು. ಆ್ಯಂಡ್ ರಾತ್ರಿ ಕೂಡ ಆಗಿತ್ತು, ತುಂಬಾ ಲೇಟ್ ಕೂಡ ಆಗಿತ್ತು. ನಮ್ಮ ಶ್ರೇಯಂಗೆ ತುಂಬಾ ನಿದ್ದೆನೂ ಬರ್ತಾಯಿತ್ತು. ಸೊ ಹಾಗೆ ಹೋಗೋಣ ಅಂದ್ಬಿಟ್ಟು ಹೊರಟಿದ್ದೀವಿ. ಸೊ ಇಲ್ಲಿ ಹೋಟ್ಲಲ್ಲಿ ಕೇಕೆಲ್ಲ ತೆಗ್ದಿಟ್ಟು ನಮ್ಮ ಶ್ರೇಯ ನಾನೇ ಕಟ್ ಮಾಡ್ತೀನಿ ಅಂತ ಕೂತಿದ್ಲು. ಸೊ ಹಾಗೆ ಬರ್ಡೇ ಕೇಕೆಲ್ಲ ಕಟ್ ಮಾಡಿ, ತುಂಬ ವೆದರು ಕೂಡ ತುಂಬ ಚೆನ್ನಾಗಿತ್ತು ಅವತ್ತು. ಮಳೆ ಬರೋ ರೀತಿ ಫುಲ್ಲು ತಣ್ಣಗೆ ಗಾಳಿ ಎಲ್ಲ ಬರ್ತಾಯಿತ್ತು, ತುಂಬ ಚೆನ್ನಾಗಿತ್ತು ವೆದರು. ಸೊ ಹಾಗೆ ಕೇಕೆಲ್ಲ ಕಟಿಂಗ್ ಮಾಡಿಕೊಂಡು ಚೆನ್ನಾಗಿ ಊಟ ಎಲ್ಲ ಮಾಡಿಕೊಂಡು ರಿಟರ್ನ್ ಬಂದ್ವಿ. ಸೊ ನಮ್ಮ ಶ್ರೇಯ ನಾನೇ ಕಟ್ ಮಾಡ್ತೀನಿ ಕೇಕ್ ಅಂದ್ಬಿಟ್ಟು ಇದು ಮಾಡ್ತಾಯಿದ್ಲು. ಸೊ ಅವಳನ್ನೇ ಕೂರಿಸ್ಕೊಂಡು ಕೇಕ್ ಕಟ್ ಮಾಡಿಸ್ತಾ ಇದ್ದ. ಸೊ ಕೇಕ್ ಕಟ್ ಮಾಡಿಸ್ತಾ ಇದ್ವಿ ಅವಳನ್ನೇ ಕೂರಿಸ್ಕೊಂಡು. ಸೊ ಕೇಕ್ ತುಂಬಾ ಚೆನ್ನಾಗಿತ್ತು. ನನಗೆ ನಿಜ ಹೇಳಬೇಕಾದ್ರೆ ನಮ್ಮ ಫ್ಯಾಮಿಲಿಲಿ ಎಲ್ಲರಿಗೂ ಡಾರ್ಕ್ ಚಾಕ್ಲೇಟ್ ಕೇಕ್ ಅಂದರೆ ತುಂಬಾ ಇಷ್ಟ ಆಗುತ್ತೆ, ಚಾಕ್ಲೇಟ್ ಕೇಕ್ ಅಂದರೆ. ಸೊ ನಮ್ಮ ಶ್ರೇಯಂಗೂ ಆಗಿರ್ಬೋದು, ನನಗೆ, ನನ್ನ ಹಸ್ಬೆಂಡ್ಗೆ ಎಲ್ಲರಿಗೂ ಇಷ್ಟ. ಸೊ ನಾನು ಅವಳಿಗೆ ಕೇಳಿದೆ, ನಿಂಗೆ ಯಾವ ಫ್ಲೇವರ್ ಕೇಕ್ ಇಷ್ಟ ಆಗುತ್ತೆ ಅಂದ್ಬಿಟ್ಟು. ಸೊ ಅವಳು ಕೂಡ ನಂಗೆ ಚಾಕ್ಲೇಟೇ ಇಷ್ಟ ಆಗುತ್ತೆ ಅಂದ್ಲು. ಸೊ ಅದಕ್ಕೆ ಚಾಕ್ಲೇಟ್ ಕೇಕೇ ತರಿಸಿದ್ವಿ. ಸೊ ಈ ರೀತಿ ನಮ್ಮ ಮನೆಯಲ್ಲಿ ಒಬ್ಬರು ಗೆಸ್ಟ್ ಆಗಿರ್ಬೋದು, ಈ ರೀತಿ ಬಂದಿರೋದು ಫಸ್ಟ್ ಟೈಮು. ಸೊ ನಮಗೂ ಕೂಡ ಫುಲ್ ಖುಷಿ ಮತ್ತು ಎಕ್ಸೈಟ್ಮೆಂಟ್ ಎಲ್ಲ ಆಯಿತು. ಸೊ ಅದೇ ಟೈಮಲ್ಲಿ ಅವ್ಳ ಬರ್ಡೇ ಕೂಡ ಆಯ್ತಲ್ಲ, ಸೊ ಚೆನ್ನಾಗಿ ಸೆಲೆಬ್ರೇಟ್ ಮಾಡೋಣ ಅಂದ್ಬಿಟ್ಟು ಚೆನ್ನಾಗಿ ಅವ್ರ ಜೊತೆ ನಾವು ಕೂಡ ಎಂಜಾಯ್ ಮಾಡಿಕೊಂಡು ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಸೊ ನಮಗೆ ಈ ರೀತಿ ಸಣ್ಣ ಪುಟ್ಟ ಸೆಲೆಬ್ರೇಷನ್ನೇ ತುಂಬ ಖುಷಿ ಕೊಡುತ್ತೆ ನಮಗೆ. ಬೇರೆಯವ್ರಿಗೆ ನಾವು ಖುಷಿ ಕೊಟ್ಟಾಗ, ಅವ್ರು ಖುಷಿ ಪಟ್ಟಾಗ ನಮಗದು ಖುಷಿ ಆಗುತ್ತೆ ಅಲ್ಲ, ಅದು ತುಂಬಾ ಚೆನ್ನಾಗಿರುತ್ತೆ. ಸೊ ಫಸ್ಟಿಗೆ ನಾವಿಲ್ಲಿ ಸ್ಟಾರ್ಟರಾಗಿ ಜಸ್ಟ್ ಮಸಾಲ ಪಾಪಡನ್ನ ತೊಗೊಂಡ್ವಿ. ಸೊ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಾವು ಪ್ರತಿ ಸಲ ಇದೇ ರೆಸ್ಟೋರೆಂಟ್ಗೆ ಬರೋದ್ರಿಂದ ಸೊ ನಮಗೆ ಈ ರೆಸ್ಟೋರೆಂಟಲ್ಲಿ ಯಾವ್ಯಾವ ಫುಡ್ ಚೆನ್ನಾಗಿರುತ್ತೆ ಅನ್ನೋದು ಚೆನ್ನಾಗಿ ಗೊತ್ತಿದೆ. ಸೊ ಅದನ್ನೇ ತೊಗೊತಾ ಇದ್ವಿ. ಸೊ ಹಾಗೆ ನಮ್ಮ ತಂಗಿ ಕೇಳಿದೆ, ನಿನ್ಗೇನು ತಿಂತೀಯ ಅಂದ್ಬಿಟ್ಟು. ಅವಳು ಮಂಚೂರಿಯನ್ ತೊಗೊಳ್ಳೋಣ ಅಂತ ಅಂದ್ಲು. ಸೊ ಅದನ್ನು ಕೂಡ ತೊಗೊಂಡ್ವಿ. ಸೊ ಅದಾದಮೇಲೆ ನಮ್ಮ ಶ್ರೇಯಾ ಏನೂ ತಿಂತಾ ಇರಲಿಲ್ಲ, ಅವಳು ಫೋನ್ ನೋಡ್ತಾ ಕೂತ್ಕೊಂಡ್ಬಿಟ್ಟಿದ್ಲು. ಆಮೇಲೆ ನಮಗೂ ತಿನ್ನೋದಕ್ಕೆ ಬಿಡಲ್ಲ ಅಂದ್ಬಿಟ್ಟು ನಾನು ಫೋನ್ ಕೊಟ್ಟು ಕೂರಿಸ್ಬಿಟ್ಟಿದ್ದೆ. ಸೊ ಹಾಗೆ ಮಾತಾಡಿಕೊಂಡು ಎಂಜಾಯ್ ಮಾಡ್ಕೊಂಡು ಇದ್ವಿ. ಸೊ ತುಂಬಾ ಚೆನ್ನಾಗಿತ್ತು ಇವತ್ತಿನ ಡೇ. ಕಂಪ್ಲೀಟಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ತುಂಬಾ ಎಂಜಾಯ್ ಮಾಡಿದ್ವಿ. ನಮ್ಮ ತಂಗಿನೂ ಕೂಡ ತುಂಬ ಎಂಜಾಯ್ ಮಾಡಿದ್ಲು, ಅವಳಿಗೂ ಕೂಡ ತುಂಬಾ ಖುಷಿ ಆಯಿತು. ಸೊ ಕಂಪ್ಲೀಟ್ ಜಾಸ್ತಿ ನನಗೆ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಸೊ ಸಿಂಪಲಾಗಿ ಸೆಲೆಬ್ರೇಷನ್ ಟೈಮಲ್ಲಿರುವಂಥ ವೀಡಿಯೋನೇ ಮಾಡ್ಕೊಂಡ್ವಿ. ಸೊ ಹಾಗೆ ಅಲ್ಲಿ ಚೆನ್ನಾಗಿ ಊಟ ಎಲ್ಲ ಮಾಡಿಕೊಂಡು ಲಾಸ್ಟಲ್ಲಿ ಬರ್ತಾ ಐಸ್ ಕ್ರೀಮ್ ತೊಗೊಂಡು ಐಸ್ ಕ್ರೀಮ್ ಎಲ್ಲ ತಿಂತ ನಮ್ಮ ಶ್ರೇಯನೂ ಕೂಡ ತುಂಬಾ ಎಂಜಾಯ್ ಮಾಡಿದ್ಲು. ಅದಾದಮೇಲೆ ಹೊರಗಡೆ ಬಂದರೆ ಸ್ವಲ್ಪ ಮಕ್ಕಳಿಗೆ ಆಟ ಆಡೋದಕ್ಕೆ ಅಂದ್ಬಿಟ್ಟು ಎಲ್ಲ ಥರ ಆ್ಯಕ್ಟಿವಿಟೀಸ್ನ ಇಟ್ಟಿದ್ರು. ಸೊ ಅದನ್ನು ಎಲ್ಲ ನಮ್ಮ ಶ್ರೇಯ ಆಟ ಆಡಿಕೊಂಡು ಎಂಜಾಯ್ ಮಾಡಿಕೊಂಡು, ಸೊ ನಾವು ಕೂಡ ಮನೆಗೆ ಬರೋಷ್ಟರಲ್ಲಿ 11 ಗಂಟೆ ಆಗೋಯ್ತು. ಸೊ ಎಲ್ಲ ಎಂಜಾಯ್ ಮಾಡ್ಕೊಂಡು ಬರೋಷ್ಟರಲ್ಲಿ ಸೊ ನನ್ನ ತಂಗಿನೂ ಹೇಳಿದ್ಲು, ನನಗೂ ತುಂಬ ಖುಷಿ ಆಯಿತು, ಈ ರೀತಿ ಬರ್ಡೇ ನಾನು ಎಲ್ಲೂ ಹೊರಗಡೆ ಹೋಗಿ ಸೆಲೆಬ್ರೇಟ್ ಮಾಡಿರಲಿಲ್ಲ, ನನಗೂ ತುಂಬಾ ಖುಷಿ ಆಯಿತು ಅಂತ ಹೇಳಿದ್ಲು. ಸೊ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮೇಯ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇದು ಕಂಪ್ಲೀಟ್ ಒಂದು ಸ್ಮಾಲ್ ಮಿನಿ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ವೀಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.